ವಾರ್ತೆಯ ಮುಖ್ಯಾಂಶಗಳು. ಹಿಂದೂ ಹುಲಿ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆಗೆ ಜೀವ ಬೆದರಿಕೆ. ನಗರಸಭೆ ಕೊಳಕು ವಾಸನೆ ಕೇಂದ್ರವಾಗಿದೆ, ಉಪೇಂದ್ರ ಪೈ, ಜೆಡಿಎಸ್ ಮುಖಂಡ. ಅಧಿಕಾರಿಗಳು ಸಭೆಗೆ ಹಾಜರಾಗದಿರುವುದನ್ನು ಖಂಡಿಸಿ ಭಾಗವತಿ ಗ್ರಾಮ ಪಂಚಾಯತಿನಿಂದ ಪ್ರತಿಭಟನೆ. ಬ್ಯಾಂಕಿನ ಅಭಿವೃದ್ಧಿಯ ಕುರಿತು ಮಾಹಿತಿ ನೀಡಿದ ಕೆಡಿಸಿಸಿ ಬ್ಯಾಂಕ್ನ ಪ್ರಕಾಶ್ ದೀಕ್ಷಿತ್. ವರದಿಗಾರ ಗುರುಪ್ರಸಾದ್ ಹೆಗಡೆ ನಿಧನ. ಅಂತಾರಾಷ್ಟ್ರೀಯ ಮಟ್ಟದ ಪವರ್ ಲಿಫ್ಟಿಂಗ್ನಲ್ಲಿ ಚಿನ್ನ ಗೆದ್ದ ದೀಪಾ ಅಜಯ್. ರಾಜಕಾರಣದಲ್ಲಿ ಫೈರ್ ಬ್ರ್ಯಾಂಡ್ ಎಂದೇ ಹೆಸರು ಪಡೆದಿರುವ ಅನಂತಕುಮಾರ್ ಹೆಗಡೆ ಅವರಿಗೆ ಇಮೇಲ್ ಮೂಲಕ ಜೀವ ಬೆದರಿಕೆ ಹಾಕಲಾಗಿದ್ದು, ಈ ಬಗ್ಗೆ ಮಾಜಿ ಸಂಸದರ ಆಪ್ತ ಕಾರ್ಯದರ್ಶಿ ಸುರೇಶ್ ಶೆಟ್ಟಿ ಇಂದು ಮಾರ್ಕೆಟ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಮಾಜಿ ಸಂಸದರಿಗೆ 24/6/2025ರಂದೇ ಜೀವ ಬೆದರಿಕೆ ಮೇಲ್ ಬಂದಿತ್ತು. ನ್ಯಾಯಾಲಯವು ದೂರುದಾರರ ಕೋರಿಕೆಯಂತೆ ಎನ್ಸಿ ಪ್ರಕರಣದಲ್ಲಿ ದೂರು ದಾಖಲಿಸಿಕೊಂಡು ತನಿಖೆ ನಡೆಸಲು ಆದೇಶ ಮಾಡಿದ್ದರಿಂದ ದೂರುದಾರ ಸುರೇಶ್ ಶೆಟ್ಟಿ ಇಂದು ಪ್ರಕರಣ ದಾಖಲಿಸಿದ್ದಾರೆ. SIRSI ಸಮೀಪದ ತ್ಯಾಗ್ಲಿ ಗ್ರಾಮದ ಶ್ರೀಮತಿ ವಿಶಾಲಾಕ್ಷಿ ಮತ್ತು ಸುಬ್ರಾಯ್ ಶರ್ಮಾ ದಂಪತಿಯ ಕುವರಿ ದೀಪಾ ಅಜಯ್ ಜಪಾನ್ ದೇಶದ ಹಿಮೇಜಿ ನಗರದಲ್ಲಿ ನಡೆದ ಏಷಿಯಾ ಆಫ್ರಿಕಾ ಪೆಸಿಫಿಕ್ ಅಂತಾರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದು ಬಂದಿದ್ದಾಳೆ. 22 ದೇಶಗಳ ಮಹಿಳೆಯರು ಭಾಗವಹಿಸಿದ ಈ ಪಂದ್ಯದಲ್ಲಿ ಭಾರತದಿಂದ 20 ಮಹಿಳೆಯರು ಭಾಗವಹಿಸಿದರು. ಎರಡು ಬೇರೆ ಬೇರೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ದೀಪಾ ಅಜಯ್ ಜೂನ್ 7ರಂದು ನಡೆದ ಬೆಂಚ್ ಪ್ರೆಸ್ ಸ್ಪರ್ಧೆಯಲ್ಲಿ ಚಿನ್ನ ಗೆದ್ದಳು. ನಂತರ ಜೂನ್ 12ರಂದು ನಡೆದ squat, bench press, dead lift ಮೂರು ಸೇರಿದ ಕ್ಲಾಸಿಕ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನು ತನ್ನದಾಗಿಸಿಕೊಂಡು ಏಷ್ಯಾದ ಬೆಸ್ಟ್ ಪವರ್ ಲಿಫ್ಟರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಬೆಳೆಯುತ್ತಿರುವ ತನ್ನ ಇಬ್ಬರು ವಿಶೇಷ ಚೇತನ ಮಕ್ಕಳನ್ನು ಸಮರ್ಥವಾಗಿ ನಿಭಾಯಿಸಲು ತಾನು ನಿರಂತರ ಶಕ್ತಿವಂತಳಾಗಿ ಇರಬೇಕಾದದ್ದು ಅನಿವಾರ್ಯವೆಂದು ನಿರ್ಧರಿಸಿದ ದೀಪಾ ಮೂರ್ನಾಲ್ಕು ವರ್ಷಗಳಿಂದ ಸತತ ಸತ್ವಯುತ ಆಹಾರ ಸೇವನೆ, ವ್ಯಾಯಾಮಗಳಿಂದ ಫಿಟ್ನೆಸ್ ಕಡೆಗೆ ಹೆಚ್ಚಿನ ಗಮನ ಕೊಟ್ಟಿದ್ದಳು. ಶಿರ್ಸಿಯಲ್ಲಿಯೂ ಕರ್ತವ್ಯ ನಿರ್ವಹಿಸಿ KARAVARAದಲ್ಲಿ ಕನ್ನಡಪ್ರಭದಲ್ಲಿ ಹಲವಾರು ವರ್ಷಗಳಿಂದ ವರದಿಗಾರರಾಗಿ ಕೆಲಸ ಮಾಡುತ್ತಿದ್ದ ಗುರುಪ್ರಸಾದ್ ಇಂದು ನಿಧನರಾದರು. SIRSI ತೋಟದಲ್ಲಿ ಗ್ರಾಮದ ನಿವಾಸಿಯಾಗಿದ್ದ ಗುರು ಹೆಗಡೆ ನಗುಮುಖದ ಸ್ನೇಹಿತನಾಗಿ ಎಲ್ಲ ಪತ್ರಕರ್ತರ ಪ್ರೀತಿಗೆ ಪಾತ್ರನಾಗಿದ್ದನು. ಉತ್ತಮ ಸುದ್ದಿಗಾರನಾಗಿದ್ದ ಗುರು ಅನಾರೋಗ್ಯದಿಂದಾಗಿ ಬನವಾಸಿಯಲ್ಲಿ ಅವನ ಸಂಬಂಧಿಗಳ ಮನೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದನು. ಇಂದು ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿದರು. ಗುರು ನಿಧನಕ್ಕೆ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಸಂತಾಪ ಸೂಚಿಸಲಾಗಿದೆ.
ತಾಲೂಕಿನ ಹಾರ್ಸಿಕಟ್ಟ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಭಾಂಗಣದಲ್ಲಿ ನಬಾರ್ಡ್ ಮತ್ತು ಕೆನರಾ ಡಿಸಿಸಿ ಬ್ಯಾಂಕ್ SIRSI ಇವರ ಸಹಯೋಗದಲ್ಲಿ ಆರ್ಥಿಕ ಸಾಕ್ಷರತಾ ಮತ್ತು ಆರ್ಥಿಕ ಯೋಜನೆಗಳ ಅರಿವು ಕಾರ್ಯಕ್ರಮ ಗುರುವಾರ ನಡೆಯಿತು. ಕೆಡಿಸಿಸಿ ಬ್ಯಾಂಕ್ನ SIDAPURA ಶಾಖೆಯ ಪ್ರಕಾಶ್ ದೀಕ್ಷಿತ್ ಅವರು ಆರ್ಥಿಕ ಸೇರ್ಪಡೆ, ಬ್ಯಾಂಕಿಂಗ್ ಸೇವೆ, ವಿಮೆ, ಸಾಮಾಜಿಕ ಭದ್ರತೆ, ಡಿಜಿಟಲ್ ಬ್ಯಾಂಕ್ ವ್ಯವಹಾರದ ಕುರಿತು ಮಾಹಿತಿ ನೀಡಿದರು. ನಬಾರ್ಡ್ನ ಡಿಡಿಎಂ ಸುಶೀಲ್ ಕುಮಾರ್ ಅವರು ನಬಾರ್ಡ್ 43 ವರ್ಷಗಳ ಪೂರೈಸಿ 44ನೇ ವರ್ಷದ ಸಂಭ್ರಮದಲ್ಲಿದೆ. ನಬಾರ್ಡ್ನ ಆರ್ಥಿಕ ವ್ಯವಹಾರ, ನಬಾರ್ಡ್ ನಡೆದು ಬಂದ ದಾರಿ ಕುರಿತು ಹಾಗೂ ನಬಾರ್ಡ್ ಯಾವ ರೀತಿಯಾಗಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುತ್ತಿದೆ ಎಂದು ವಿವರಿಸಿ ನಂತರ ಸಂಘದ ಸದಸ್ಯರೊಂದಿಗೆ ಹಾಗೂ ವಿವಿಧ ಹಾಲು ಸಂಘ, ಸಂಜೀವಿನಿ ಒಕ್ಕೂಟ, ಮಹಿಳಾ ಸಂಘದ ಪದಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ಕೆನರಾ ಡಿಸಿಸಿ ಬ್ಯಾಂಕ್ನ ಎಜಿಎಂ ಅನಿತಾ ನೇರಲ್ಕಟ್ಟೆ ಬ್ಯಾಂಕಿನ ವ್ಯವಹಾರದ ಕುರಿತು ಮಾಹಿತಿ ನೀಡಿ 0%ನಲ್ಲಿ ನೀಡುತ್ತಿರುವ ಹೈನುಗಾರಿಕೆ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು, ಮೊಬೈಲಿಗೆ ಬರುವ ಎಸ್ಎಂಎಸ್ ಕುರಿತು ಜಾಗೃತರಾಗಿರಬೇಕು ಎಂದು ಹೇಳಿದರು.
15 ವರ್ಷಕ್ಕೆ ನೀವು ಮಾಡಿಸ್ತಿದ್ದೀರಾ, 30 ವರ್ಷಕ್ಕೋ 35 ವರ್ಷಕ್ಕೋ ಯಾವುದೋ ಕಾರಣದಿಂದ ನೀವು ಬಿಟ್ಟಿರ್ತೀರ. ಅಂತ ಸಂದರ್ಭದಲ್ಲಿ ನಿಮ್ದೇನು ವಾಪಸ್ ಮಾಡ್ತಾರೆ ಅಂದ್ರೆ ನೀವು ಇಲ್ಲಿವರೆಗೆ ತುಂಬಿರುವಂತ ಅಮೌಂಟ್ ಏನು ಅಕ್ಯುಮುಲೇಟ್ ಆಗಿರ್ತದ ಅದರ ಮೇಲೆ ಬಡ್ಡಿಯನ್ನು ಸೇರಿಸಿ ನಿಮಗೆ ಕೊಡ್ತಾರೆ. ಒಂದು ವೇಳೆ ಯಾರೇ ಅದನ್ನು ನೋಂದಾಯಿಸಿಕೊಂಡು ತೀರ್ಕೊಂಡ್ರೆ ಅಂತ ಸಂದರ್ಭದಲ್ಲಿ ಅವರ ನಾಮಿನಿಗಳು ಅಂದ್ರೆ ಸರಳ ವಾರಸುದಾರ ಯಾರಿರ್ತಾರೆ ಅವರಿಗೆ ಆ ಹಣವನ್ನು 60 ವರ್ಷದ ನಂತರವೂ ಮುಂದುವರಿಸಿ.
ಪ್ರತಿ 6 ತಿಂಗಳಿಗೊಮ್ಮೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆಗಳು ಜರುಗುತ್ತವೆ. ಆದರೆ ಇಲಾಖೆಯ ತಾಲೂಕಾ ಅಧಿಕಾರಿಗಳು ಸಭೆಗೆ ಹಾಜರಾಗದೆ ಬೇಜವಾಬ್ದಾರಿತನದಿಂದ ವರ್ತಿಸುವುದನ್ನು ಖಂಡಿಸಿ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಭಾಗವತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ಗ್ರಾಮದ ಮುಖಂಡರುಗಳು ಸಾಂಕೇತಿಕ ಪ್ರತಿಭಟನೆ ನಡೆಸಿದ ಘಟನೆ ಜರುಗಿತು.
ಸುಮ್ಮನೆ ಅಪೋಸಿಟ್ನವರು ಎಬ್ಸಿದ್ದಾರೆ.
ಏನಂತೇಳಿ?
ಇವ್ರ ನಿರ್ಲಕ್ಷ್ಯದಿಂದ ಇವ್ರಿಗೆ ಬಂದಿದ್ದಿದ್ರೆ ಅಲ್ಲ, ಸುಮ್ಮನೆ ನಾವು ಆಫೀಸರ್ಗೆ ದಬ್ಬಾಳಿಕೆ ಮಾಡಿದ್ದೀವಿ ಹಾಗೆ ಎಲ್ಲ ಹೇಳಿದ್ದಾರೆ ವಿರೋಧ ಪಕ್ಷದ.
ಅಲ್ಲ, ಏನು ಎಬ್ಸಿದಾರೆ?
ಸುಮ್ಮನೆ ಅದು ಸುಳ್ಳು. ನಾವು ಯಾರ ಮೇಲೆ ದಬ್ಬಾಳಿಕೆ ಮಾಡಿಲ್ಲ. ಅವ್ರು ಬಂದರೆ ನಮ್ಗೆ ಅನುಕೂಲ ಅದು ಕೆಲಸ ಮಾಡೋಕ್ಕೆ. ನಾವು ಅವ್ರು ಬರ್ಬೇಕಂತ ಕಾಯ್ತಾ ಇದ್ದೀವಿ. ಎರಡು ತಾಸು ಮೀಟಿಂಗ್ ಇಟ್ಕೊಂಡಿದ್ವಿ ಅವ್ರ ಸಲುವಾಗಿ. ಅವ್ರು ಬಂದರೆ ನಮ್ಮ ಜನರ ಕೆಲಸ ಆಗ್ತಿದೆ ಅಂತ ಯಾರೂ ಬಂದಿಲ್ಲ. ಹಾಗಾಗಿ ಮುಂದೆ ಅವರು ಜನರ ಕೆಲಸಕ್ಕೆ ಸ್ಪಂದನೆ ಕೊಡಬೇಕು, ನಮಗೆಲ್ಲ ಸ್ಪಂದನೆ ಇರಬೇಕು ನಮ್ಮ.
ನಗರಸಭೆಯಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಬೆಳವಣಿಗೆಯ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿರುವ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು, ಇಂತಹ ಕೆಟ್ಟ ಪರಿಸ್ಥಿತಿಗೆ ಬಂದಿರುವ ನಗರಸಭೆ ನಾ ಎಲ್ಲಿಯೂ ನೋಡಿಲ್ಲ. ಇಲ್ಲಿ ಪೈಪ್ ತಿಂದವರು ಇದ್ದಾರೆ, ಇನ್ನೊಬ್ಬರಿಂದ ಲಂಚ ತಿಂದು ಸಿಕ್ಕಿ ಬಿದ್ದವರು ಇದ್ದಾರೆ. ಆದರೆ ಯಾರ ಮೇಲೂ ಕ್ರಮವಾಗುವುದಿಲ್ಲ. ಆದ್ದರಿಂದ ನಗರಸಭೆ ಕೊಳಕು ವಾಸನೆ ಕೇಂದ್ರವಾಗಿದೆ ಎಂದು ಉಪೇಂದ್ರ ಪೈ ಅವರು ತಿಳಿಸಿದ್ದಾರೆ.
ಒಂದಕ್ಕೆ 10ರಷ್ಟು ಹಣವನ್ನು ಪಡಿತಾ ಇದ್ದಾರೆ. ಫಾರ್ಮ್ ನಂಬರ್ 3 ಒಂದು ಗುಂಟೆಗೆ 1 ಲಕ್ಷದಲ್ಲಿ ದರವನ್ನು ನಿಗದಿಪಡಿಸಿದ್ದಾರೆ.
ಅಲ್ಲಿ SIRSI ನಗರಸಭೆಯಲ್ಲಿ ಆಡಳಿತ ಇರೋದೇ ಬೇರೆ ಪಕ್ಷ, ಅಲ್ಲಿ ಅಧಿಕಾರ ನಡೆಸ್ತಾ ಇರತಕ್ಕಂಥದ್ದೇ ಬೇರೆ ಪಕ್ಷ. ಹಾಗಾಗಿ ನಾನು ಭ್ರಷ್ಟಾಚಾರ ದಾಖಲೆ ಸಮೇತ ಹೇಳಿದಾಗ ಆವತ್ತಿನ ಏನು ನಗರಸಭೆಯ ಸದಸ್ಯರು ಉಪೇಂದ್ರ ಪೈ ಮಾಡಿದ ಇದು ಭ್ರಷ್ಟಾಚಾರಕ್ಕೆ ಸಾಕ್ಷಿ ನೀಡಬೇಕು, ಇಲ್ಲಾಂದರೆ ಕ್ಷಮೆ ಕೇಳಬೇಕಂತ ಹೇಳಿದರು. ನಿಮ್ಗೆ ನೆನಪುಂಟು ಎಲ್ಲರಿಗೂ. ಹಾಗಾಗಿ ಇವತ್ತು ನಾನು ಸಾಕ್ಷಿ ಸಮೇತ ಕೊಟ್ಟಿದ್ದೇನೆ. ಈ ಭ್ರಷ್ಟಾಚಾರ ನಡೀತಾ ಇರತಕ್ಕಂಥದ್ದು ನೇರವಾಗಿ ಕೈಗೆ ಸಿಕ್ಕಿದ್ದಾರೆ. ಹಾಗಾಗಿ ಅಲ್ಲಿ SIRSI ನಗರಸಭೆಯಲ್ಲಿ ಈಗಾದರೂ ನಾನು ಹೇಳ್ತಾ ಇದ್ದೇನೆ, ಸಂಬಂಧಿಸಿದ ಅಧಿಕಾರಿಗಳಾಗಲಿ ಇನ್ನು ಸರ್ಕಾರ ಆಗಲಿ ಗಮನ ಹರಿಸದೇ ಇದ್ದಲ್ಲಿ SIRSI ನಗರಸಭೆ ಮುಂದಿನ ದಿನಗಳಲ್ಲಿ ಇನ್ನಿಷ್ಟು ಕೊಳಕು ವಾಸನೆಯ ಕೇಂದ್ರವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ಕೂಡಲೇ ಇವತ್ತು ಪೈಪಿನ ಹಗರಣಗಳಿರ್ಬೋದು, ಈ ರೀತಿಯ ಫಾರ್ಮ್ 3 ಇರ್ಬೋದು, ಈಗಾಗಲೇ ಇವರು ಈ ಖಾತಾ ಅಂಥೇಳಿ ತಪ್ಪು ಮಾಹಿತಿಯ ಏನು ಈ ಖಾತಾ ಮಾಡ್ತಾ ಹೊರಟಿದ್ದಾರೆ, ಅದಿರ್ಬೋದು.
ನಗರಸಭೆ ಸದಸ್ಯರ ಮೇಲೆ ಇಷ್ಟೊಂದು ಗಂಭೀರ ಆರೋಪ ಉಂಟು ಮತ್ತು ರೆಡ್ ಹ್ಯಾಂಡಾಗಿ ಸಿಕ್ಕೊಂಡ್ಬಿದ್ದಾರೆ. ಆದರೂ ಕೂಡ ಯಾವ ಪಕ್ಷದವರು ಅವರ ಸದಸ್ಯದ ಬಗ್ಗೆ ಆಗಲಿ ಅಥವಾ ಅವರ ಒಂದು ಪಕ್ಷದ ಇದ್ರ ಬಗ್ಗೆ ಏನೂ ಯಾವುದೇ ಒಂದು ಇದು ತಗೊಳ್ತಾ ಇಲ್ಲ ಅಲ್ಲ, ಆ್ಯಕ್ಷನ್ ತಗೊಳ್ತಾ ಇಲ್ಲ.
ನೆಲದಲ್ಲಿರತಕ್ಕಂಥ, ಭೂಮಿಯಲ್ಲಿರತಕ್ಕಂಥ 6-7 ಫೂಟ್ ಕೆಳಗಡೆ ಇರತಕ್ಕಂಥ 130ಕ್ಕಿಂತ ಹೆಚ್ಚು ಪೈಪ್ ಕಿತ್ತು ತೆಗೆದು ಮಾರಿದ್ರೂ ಯಾರ ಹೆಸರಂತ ಇವತ್ತು ಹೇಳಲಿಕ್ಕೆ ಯಾರು ಸಿದ್ಧರಿಲ್ಲ. 31 ಜನ ನಗರಸಭೆ ಸದಸ್ಯರಿರ್ಬೋದು, ಅಧಿಕಾರಿಗಳಿರ್ಬೋದು, ಸಂಬಂಧಿಸಿದ ಹಿರಿಯ ಜನಪ್ರತಿನಿಧಿಗಳಿರ್ಬೋದು. ಅಷ್ಟೊಂದು ದೊಡ್ಡ 30 ಪೈಪ್, 130 ಗಟ್ಟಲೆ ಪೈಪು ಕದ್ದು ಮಾರಿದರೂ ಇವತ್ತಿಗೆ ಹೆಸರು ಹೇಳಲಿಕ್ಕೆ ಸಿದ್ಧರಿಲ್ಲ. ವಿಚಾರ ಮಾಡಿ, SIRSI ನಗರಸಭೆ ಎಷ್ಟು ದೊಡ್ಡ ಮಹಾಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇರೋದು ಇದೆ ಅನ್ನೋದನ್ನು
ಅಲ್ಲ, ಅದನ್ನು SP ಅವರೇ ಪ್ರೆಸ್ ಮೀಟಲ್ಲಿ ಹೇಳಿದಾರಲ್ಲ, ಯಾರು ತೊಗೊಂಡಿದ್ದಾರೆ ಅನ್ನೋದು.
ಅದೇ ಹೇಳಿದ್ದು. ಉಳಿದು ನೀವು ಜನಪ್ರತಿನಿಧಿಗಳು
ಅಲ್ಲ, ಆ್ಯಕ್ಷನ್ ಯಾಕೆ ಮಾಡ್ತಾ ಇಲ್ಲ ಅಂತ.
ಆಕ್ಷನ್ ಮಾಡ್ತಾ ಇಲ್ಲ ಅಂತಂದರೆ ಬಹುಶಃ ಯಾರ್ಯಾರಿಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಪಾಲಿದೆ ಅಂತ ಹೇಳೋದು ನಮ್ಗೆ ಗೊತ್ತಾಗೋದಿಲ್ಲ ಅದು. ಯಾಕಂದರೆ ಆ ರೀತಿಯಲ್ಲಿ ಬಾಯಿ ಮುಚ್ಕೊಂಡು ಉಳಿದಾರೆ, ಇನ್ನೂ ಬಾಯಿ ಬಿಡ್ತಾ ಇಲ್ಲ ಅಂತಂದರೆ ನಾವು ಸಾಮಾನ್ಯ ವ್ಯಕ್ತಿಗಳು ಊರಲ್ಲಿರ್ತಕ್ಕಂಥವ್ರು ನಾವು ಮಾತಾಡಬೇಕು. ಇವತ್ತು ಸಂಬಂಧಿಸಿದಂಥ ವ್ಯಕ್ತಿಗಳು, ಜನಪ್ರತಿನಿಧಿಗಳು ಮಾತಾಡ್ತಾ ಇಲ್ಲ ಅಂದರೆ ಇದು ಎಷ್ಟು ದೊಡ್ಡ ಭ್ರಷ್ಟಾಚಾರ ಮತ್ತು ಎಷ್ಟೆಷ್ಟು ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಹಾರ ಅನ್ನೋದನ್ನು ಜನ ತಿಳ್ಕೊಳ್ಬೇಕು.